ವಿಕ್ರಮ ಮತ್ತು ಬೇತಾಳನ ಕಥೆಗಳು. ಬೇತಾಳ ಯಾರು ಮತ್ತು ರಾಜ ವಿಕ್ರಮಾದಿತ್ಯ ಅವನನ್ನು ಹಿಡಿಯಲು ಏಕೆ ಹೋದನು? ಒಬ್ಬ ತಂತ್ರಿಯು 32 ಲಕ್ಷಣಗಳೊಂದಿಗೆ ಆರೋಗ್ಯವಂತ ಬ್ರಾಹ್ಮಣ ಮಗನನ್ನು ತ್ಯಾಗ ಮಾಡುವ ತಾಂತ್ರಿಕ ಆಚರಣೆಯನ್ನು ಮಾಡುತ್ತಾನೆ. ಇದರಿಂದ ಅವನ ರಾಕ್ಷಸ ಶಕ್ತಿಗಳು ಮತ್ತಷ್ಟು ಹೆಚ್ಚುತ್ತವೆ. ಅದಕ್ಕಾಗಿಯೇ ಅವನು ಬ್ರಾಹ್ಮಣ ಮಗನನ್ನು ಕೊಲ್ಲಲು ಹೋಗುತ್ತಾನೆ. ಆದರೆ ಆ ಬ್ರಾಹ್ಮಣ ಮಗ ಕಾಡಿಗೆ ಓಡಿ ಹೋಗುತ್ತಾನೆ ಮತ್ತು ಅಲ್ಲಿ ಅವನು ಒಂದು ಪ್ರೇತವನ್ನು ಭೇಟಿಯಾಗುತ್ತಾನೆ. ಅವನು ಆ ತಂತ್ರಿಯಿಂದ ತಪ್ಪಿಸಿಕೊಳ್ಳಲು ಬ್ರಾಹ್ಮಣ ಮಗನಿಗೆ ಅಧಿಕಾರವನ್ನು ನೀಡುತ್ತಾನೆ ಮತ್ತು ಅದೇ ಪ್ರೇತ ರೂಪದಲ್ಲಿ ಮರದ ಮೇಲೆ ತಲೆಕೆಳಗಾಗಿ ನೇತಾಡುವಂತೆ ಕೇಳುತ್ತಾನೆ ಮತ್ತು ಅವನು ಆ ಮರದ ಮೇಲೆ ಇರುವವರೆಗೂ ತಂತ್ರಿಕನು ಅವನನ್ನು ಕೊಲ್ಲಲು ಸಾಧ್ಯವಾಗುವುದಿಲ್ಲ ಎಂದು ಅದು ಹೇಳುತ್ತದೆ. ಅದೇ ಬ್ರಾಹ್ಮಣ ಮಗ ಬೇತಾಳ. ಮೋಸಗಾರ ತಂತ್ರಿಯು ಭಿಕ್ಷುಕ ಯೋಗಿಯಂತೆ ವೇಷ ಧರಿಸುತ್ತಾನೆ ಮತ್ತು ರಾಜ ವಿಕ್ರಮನ ಶೌರ್ಯ ಮತ್ತು ಶೌರ್ಯದ ಕಥೆಗಳನ್ನು ಕೇಳಿದ ನಂತರ ಅವನು ತನ್ನ ಕೆಲಸವನ್ನು ಮಾಡಲು ಬಲೆ ಹಾಕುತ್ತಾನೆ ಮತ್ತು ರಾಜ ವಿಕ್ರಮನಿಗೆ ಪ್ರಯಾಣದ ಸಮಯದಲ್ಲಿ ಪ್ರತಿದಿನ ರುಚಿಕರವಾದ ಹಣ್ಣನ್ನು ಉಡುಗೊರೆಯಾಗಿ ಕಳುಹಿಸುತ್ತಾನೆ. ಅದರೊಳಗೆ ಮಾಣಿಕ್ಯ ಎಂಬ ಅಮೂಲ್ಯ ರತ್ನವಿರುತ್ತದೆ. ಈ ರಹಸ್ಯವನ್ನು ಕಂಡುಹಿಡಿಯಲು ರಾಜ ವಿಕ್ರಮ ಆ ಭಿಕ್ಷುಕನನ್ನು ಹುಡುಕುತ್ತಾನೆ. ಅಂತಿಮವಾಗಿ ರಾಜ ವಿಕ್ರಮ ಅವನನ್ನು ಹುಡುಕುತ್ತಾನೆ. ನಕಲಿ ಭಿಕ್ಷುಕನಿಗೆ ಬೇತಾಳನನ್ನು ಕರೆತರುವ ಶಕ್ತಿಯಿಲ್ಲದ ಕಾರಣ ಅವನು ಆ ಮರದ ಮೇಲೆ ನೇತಾಡುವ ಬೇತಾಳವನ್ನು ತರಲು ರಾಜ ವಿಕ್ರಮನನ್ನು ಕೇಳುವಂತೆ ನಟಿಸುತ್ತಾನೆ. ತಂತ್ರಿಯ ನಿಜವಾದ ಉದ್ದೇಶವನ್ನು ಅರಿಯದ ರಾಜ ವಿಕ್ರಮ ತನ್ನ ಕೆಲಸವನ್ನು ಮಾಡಲು ಹೊರಟನು. ರಾಜ ವಿಕ್ರಮನು ಪ್ರತಿ ಬಾರಿಯೂ ವೀಳ್ಯದೆಲೆಯನ್ನು ಮರದಿಂದ ಕೆಳಗಿಳಿಸಿ ಭಿಕ್ಷುಕನ ಬಳಿಗೆ ತೆಗೆದುಕೊಂಡು ಹೋಗುತ್ತಿದ್ದನು. ಪ್ರಯಾಣ ದೀರ್ಘವಾಗಿರುವುದರಿಂದ ಪ್ರತಿ ಬಾರಿಯೂ ಬೇತಾಳನು ಕಥೆಯನ್ನು ಹೇಳಲು ಪ್ರಾರಂಭಿಸಿದನು ಮತ್ತು ಕಥೆಯನ್ನು ಕೇಳಿದ ನಂತರ ರಾಜ ವಿಕ್ರಮನು ತನ್ನ ಪ್ರಶ್ನೆಗೆ ಅರ್ಥಪೂರ್ಣ ಉತ್ತರವನ್ನು ನೀಡದಿದ್ದರೆ ರಾಜ ವಿಕ್ರಮನನ್ನು ಕೊಲ್ಲುತ್ತೇನೆ ಎಂದು ಷರತ್ತು ಹಾಕುತ್ತಾನೆ ಮತ್ತು ರಾಜ ವಿಕ್ರಮ ಉತ್ತರಿಸಲು ಬಾಯಿ ತೆರೆದರೆ ಅವನು ಕೋಪಗೊಂಡು ತನ್ನ ಮರಕ್ಕೆ ಹಿಂತಿರುಗಿ ತಲೆಕೆಳಗಾಗಿ ನೇತಾಡುತ್ತಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.